ಕೆಲವೇ ಕ್ಷಣಗಳಲ್ಲಿ ಕೇಂದ್ರ ಅರಣ್ಯ ಸಚಿವರನ್ನ ಭೇಟಿಯಾಗಲಿದ್ದಾರೆ ಡಿಕೆಶಿ. ಕೇಂದ್ರ ಅರಣ್ಯ ಸಚಿವರನ್ನ ಭೇಟಿಯಾಗಲಿರುವಂತಹ ಡಿಕೆಶಿ ಎತ್ತಿನಹೊಳೆ ಮಹದಾಯಿ ಯೋಜನೆ ಬಗ್ಗೆಯೂ ಚರ್ಚೆ ಆಗುವಂತಹ ಸಾಧ್ಯತೆ. ಸಂಜೆ ನಾಲ್ಕು ಗಂಟೆಗೆ ಕೇಂದ್ರ ಜಲಶಕ್ತಿ ಸಚಿವರ ಜೊತೆ ಮಾತುಕತೆ ನಡೆಸಲಿದ್ದಾರೆ. ವಿವಿಧ ಯೋಜನೆಗಳು ಅನುದಾನದ ಬಗ್ಗೆ ಮನವಿ ಮಾಡುವಂತಹ ಸಾಧ್ಯತೆ ಇದೆ. ತುಂಗಭದ್ರಾ ಡ್ಯಾಂಗೆ ಇಪ್ಪತ್ನಾಲ್ಕು ಟಿಎಂಸಿ ನೀರು ತುಂಬಲು ಆಗ್ತಾ ಇಲ್ಲ, ಪರ್ಯಾಯವಾಗಿ ಏನು ಮಾಡಬೇಕು ಅಂತ ಪ್ರತ್ಯೇಕ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸುಪ್ರೀಂನಲ್ಲಿರುವಂತಹ ಕೆಲ ಬಿ ಡಿ ಎ ಕೇಸ್ಗಳ ಬಗ್ಗೆಯೂ ಕೂಡ ಮಾತುಕತೆ ನಡೆಸಲಿದ್ದಾರೆ. ಈ ಸಂಬಂಧ ಕೆಲ ಅಧಿಕಾರಿಗಳು ವಕೀಲರ ಜೊತೆ ಚರ್ಚೆಗೆ ಮುಂದಾಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್. ನಂತರದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ D C M D K Shi ಅವರ ಮಾತುಕತೆ ಇರುವಂಥದ್ದು. ಮತ್ತೆ ಸುರ್ಜೇವಾಲಾ ಅವರ ಮೀಟಿಂಗ್ ರಾಜ್ಯದಲ್ಲಿ, ಮತ್ತೊಂದು ಕಡೆ ಡಿ ಕೆ she Delhi ಕಡೆ. ಅರಣ್ಯ ಸಚಿವರ ಸಮಯವನ್ನು ಕೇಳಿದಾರಂತೆ ಡಿ ಕೆ she ಅವರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರಣ್ಯ ಸಚಿವರ ಮೀಟಿಂಗ್ ಇದೆ. ಕೇಂದ್ರ ಅರಣ್ಯ ಸಚಿವರು ಎತ್ತಿನಹೊಳೆ ಮತ್ತು ಮಹದಾಯಿ ವಿಚಾರವಾಗಿ ಅವರ ಜೊತೆ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಸಂಜೆ ಹೊತ್ತಿಗೆ ಕೇಂದ್ರ ಜಲಶಕ್ತಿ ಸಚಿವರು ತುಂಗಭದ್ರಾ ಡ್ಯಾಮಲ್ಲಿ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನು ಕೂಡ ಶೇಖರಣೆ ಮಾಡೋದಕ್ಕಾಗ್ತಾ ಇಲ್ಲ, ಪರ್ಯಾಯ ವ್ಯವಸ್ಥೆ ಏನಿದೆ, ಹಿಂದೆ ಕ್ರೂಸ್ ಗೇಟ್ ಎಲ್ಲ ಕಿತ್ಕೊಂಡು ಹೋಗಿತ್ತು. ಒಟ್ಟಾರೆ ಒಂದಷ್ಟು ರಾಜ್ಯದ ವಿಚಾರಗಳನ್ನು ಕೇಂದ್ರ ಅರಣ್ಯ ಸಚಿವರು ಮತ್ತು ಜಲಶಕ್ತಿ ಸಚಿವರ ಜೊತೆ ಡಿ ಕೆ she ಸಭೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. D C M D K Shi Delhi ಪ್ರವಾಸ ಬೆನ್ನಲ್ಲೇ ಸಿಎಂ ಅವರು ಕೂಡ ದೆಹಲಿಗೆ ಹೊರಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ದೆಹಲಿ ಪ್ರವಾಸಕ್ಕೆ ಮುಂದಾಗಿದ್ದಾರೆ. ಮೂರು ದಿನಗಳ ಕಾಲ ದೆಹಲಿ ಪ್ರವಾಸವನ್ನು ಕೈಗೊಳ್ಳುತ್ತಾ ಇರುವಂತಹ ಮುಖ್ಯಮಂತ್ರಿಗಳು ಜುಲೈ ಒಂಬತ್ತು, ಹತ್ತು ಮತ್ತು ಹನ್ನೊಂದರಂದು ಸಿದ್ದರಾಮಯ್ಯ ದಿಲ್ಲಿ ಟೂರ್ ಇಟ್ಕೊಂಡಿದ್ದಾರೆ. ದಸರಾ ವೇಳೆ ವೈಮಾನಿಕ ಪ್ರದರ್ಶನವನ್ನು ಆಯೋಜಿಸೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡಿಕೊಂಡಿದೆ. ಈ ಬಗ್ಗೆ ಚರ್ಚಿಸೋದಕ್ಕೋಸ್ಕರ ರಕ್ಷಣಾ ಸಚಿವರನ್ನು ಭೇಟಿಯಾಗ್ತಾ ಇದ್ದಾರೆ ಸಿಎಂ. ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಭೇಟಿಯಾಗಿ ಸಿಎಂ ಚರ್ಚೆ ನಡೆಸಲಿದ್ದಾರೆ. ಇತ್ತ ಡಿ ಕೆ she ಅವರು ಡೆಲ್ಲಿಗೆ ಹಾರಿದಂತಹ ಸಂದರ್ಭದಲ್ಲಿ ಇದೇ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಡೆಲ್ಲಿ ಕಡೆಗೆ ಹಾರ್ತಾ ಇದ್ದಾರೆ. ವಿಚಾರ ಏನು ಅಂತ ಹೇಳಿದ್ರೆ, ಈ ಬಾರಿಯ ನಾಡಹಬ್ಬ ದಸರಾದಲ್ಲಿ ಹನ್ನೊಂದು ದಿನಗಳ ಕಾಲ ನಡೀತಾ ಇರುವಂತಹ ನಾಡಹಬ್ಬ ದಸರಾ ಒಂದು ವಿಶೇಷವಾದಂಥ ಆಕರ್ಷಣೆ ಇದೆ. ಈ ಬಾರಿ ಒಂದು ವೈಮಾನಿಕ ಪ್ರದರ್ಶನವನ್ನು ಆಯೋಜನೆ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಈ ವಿಚಾರವಾಗಿ ಕೇಂದ್ರದಿಂದ ಒಂದಷ್ಟು ಪರ್ಮಿಷನ್ಸ್ ತಗೊಳ್ಬೇಕಾಗತ್ತೆ. ಅವ್ರ ಜೊತೆ ಚರ್ಚೆಗೆ ಮುಂದಾಗ್ತಾ ಇರುವಂಥದ್ದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಜೊತೆ ಮುಖ್ಯಮಂತ್ರಿಗಳ ಭೇಟಿ ಮತ್ತು ಚರ್ಚೆ. ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shi Delhi ಪ್ರವಾಸದ ವಿಚಾರವಾಗಿ ಸಿಎಂ ಜೊತೆ ನಾನು ದೆಹಲಿಗೆ ಹೋಗ್ತೇನೆ ಅಂತ ಹೇಳಿದ್ದಾರೆ ಎಂ ಬಿ ಪಾಟೀಲ್ರು. ನಾಳೆ ರಾಜನಾಥ್ ಸಿಂಗ್ರನ್ನು ಸಿಎಂ ಭೇಟಿಯಾಗಲಿದ್ದಾರೆ. ಸಿಎಂ ಜೊತೆ ನಾನು ಹೋಗ್ತಾ ಇದ್ದೀನಿ, ಎರಡು ಕಡೆ ಡಿಫೆನ್ಸ್ ಕಾರಿಡಾರ್ ಕೇಳಲು ಹೋಗ್ತಾ ಇದ್ದೇವೆ ಅಂತ ಹೇಳಿದ್ದಾರೆ.
ಕೋಲಾರ, ಚಿಕ್ಕಬಳ್ಳಾಪುರ, ವಿಜಯಪುರ ಕಡೆ ಮಾಡಲು ಚಿಂತನೆ ಮಾಡಲಾಗ್ತಾ ಇದೆ. ಈ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜೊತೆ ಚರ್ಚಿಸ್ತೇವೆ ಅಂತ ಹೇಳಿದ್ದಾರೆ M B Patil. C M Siddaramaiah ಮತ್ತು ಡಿ ಕೆ she ಅವರ ದೆಹಲಿ ಪ್ರವಾಸ, ಸಿಎಂ ಜೊತೆ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ ಎಂ ಬಿ ಪಾಟೀಲ್. ರಕ್ಷಣಾ ಸಚಿವರನ್ನ ಭೇಟಿಯಾಗಲಿದೆ, ಹೋಗಿ ನಾವು ಎರಡು ಕಡೆ ಡಿಫೆನ್ಸ್ ಕಾರಿಡಾರನ್ನು ಕೇಳೋದಕ್ಕೆ ಮುಂದಾಗ್ತಾ ಇದ್ದೇವೆ. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ವಿಜಯಪುರ ಕಡೆ ಡಿಫೆನ್ಸ್ ಕಾರಿಡಾರನ್ನು ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ, ಯೋಚನೆಯನ್ನು ಮಾಡಿದ್ದೇವೆ. ಈ ವಿಚಾರವಾಗಿ ಕೇಂದ್ರದಿಂದ ಪರ್ಮಿಷನ್ ತಗೊಳ್ಬೇಕಾಗತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ನಾನು ಕೂಡ ರಾಜನಾಥ್ ಸಿಂಗ್ರನ್ನ ಭೇಟಿಯಾಗೋದಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ದಾರೆ ಸಚಿವ ಎಂ ಬಿ ಪಾಟೀಲ್. ನನಗೆ ಸಚಿವ ಸ್ಥಾನ ಬೇಡ, ಡಿ ಕೆ she C M ಆದರೆ ಅಷ್ಟೇ ಸಾಕು ಅಂತ ಹೇಳಿದ್ದಾರೆ. ಫಸ್ಟ್ ಶಿವಕುಮಾರ್ಗೆ ಸಿಎಂ ಸ್ಥಾನ ಸಿಗಲಿ, ಬೆಂಬಲವನ್ನು ನೀಡುತ್ತೇನೆ ಅಂತ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ದಾರೆ ಯೋಗೇಶ್ವರ್. ಡಿ ಕೆ she CM ಆಗಬೇಕೆಂಬುದು ಜಿಲ್ಲೆಯ ಜನ ಮತ್ತು ಶಾಸಕರ ಅಭಿಪ್ರಾಯ. ಈ ಬಗ್ಗೆ ಮುಂದೆ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ದಾರೆ. ನನಗೆ ಮಂತ್ರಿ ಸ್ಥಾನದ ಆಸಕ್ತಿ ಇಲ್ಲ ಅಂತ ಹೇಳಿದ್ದಾರೆ ಸಿ ಪಿ ಯೋಗೇಶ್ವರ್. ಅಧಿಕಾರದ ಒಡಂಬಡಿಕೆ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಸಿ ಪಿ ವೈ. ಯೋಗೇಶ್ವರ್ ಅವರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಂಥವರು. ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ಬೆಂಬಲದಲ್ಲಿ ಗೆದ್ದು ಬಂದಂತಹ M L A C P Yogeshwar ಇದೀಗ ಡಿ ಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿದ್ದಾರೆ ಯೋಗೇಶ್ವರ್. ನನಗೆ ಮಂತ್ರಿ ಆಗುವ ಯಾವ ಆಸಕ್ತಿ ಇಲ್ಲ, D K she C M ಆದರೆ ಸಾಕು ಅಂತ. ಶಾಸಕರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಚರ್ಚೆ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರ ಜೊತೆ ಮಾತುಕತೆ. ಶಾಸಕರ ಚರ್ಚೆ ಬಳಿಕ ಸುರ್ಜೇವಾಲಾ ಪ್ರೆಸ್ ಮೀಟ್ ಮಾಡಲಿದ್ದಾರೆ. ಇನ್ನು ಮಧ್ಯಾಹ್ನ ಒಂದು ಗಂಟೆಗೆ ಸುರ್ಜೇವಾಲಾ ಅವರ ಸುದ್ದಿಗೋಷ್ಠಿ ನಡೆಯಲಿಕ್ಕಿದೆ. ಸಭೆ ಬಗ್ಗೆ ಮಾಹಿತಿ ನೀಡಲಿರುವಂತಹ ಉಸ್ತುವಾರಿ ಸುರ್ಜೇವಾಲಾ. ಒನ್ ಟು ಒನ್ ಚರ್ಚೆ ಮುಂದುವರಿತಾ ಇದೆ ಸುರ್ಜೇವಾಲಾ ಅವರ ಜೊತೆಗೆ.